ಹಾಯ್, shivaratri ಹಬ್ಬದ ಪ್ರಯುಕ್ತ ನಾನು ಇವತ್ತು ಬಂದ್ಬಿಟ್ಟು ಹಿಟ್ಟಿಂದ ಶಿವಲಿಂಗನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ನಾನು ಇಲ್ಲಿ ಬಂದ್ಬಿಟ್ಟು ಯಾವ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ ಗೋಧಿ ಹಿಟ್ಟಿಂದ ಮಾಡ್ಕೋತಾ ಇದ್ದೀನಿ. ಆಕ್ಚುಲಿ ಬಂದ್ಬಿಟ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತಗೋಬೇಕಿತ್ತು, ನಾನು ಅಕ್ಕಿ ಹಿಟ್ಟು ಹಾಕೊಂಡ್ ಬಂದಿರ್ಲಿಲ್ಲ. ಸೊ ಅದಕ್ಕೆ ಬಂದ್ಬಿಟ್ಟು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ತಗೊಂಡ್ಬಿಟ್ಟು ಅದಕ್ಕೆ ಒಂದೆರಡು ಸ್ಪೂನು ಅರಿಶಿನ ಪುಡಿ ಸೇರ್ಸ್ಕೊಳ್ಬೇಕು. ಅರಿಶಿನ ಪುಡಿ ಸೇರ್ಸ್ಕೊಂಡು ಈ ತರ ಒಂದು ದೀಪದ್ದು, ಅಂದ್ರೆ ನಾವು ದೀಪಗಳೆಲ್ಲ ಅಂಟಿಸ್ತೀವಲ್ವಾ ಬಂದ್ಬಿಟ್ಟು ಮಣ್ ದೀಪಗಳು, ಅದರಿಂದ ಬಂದ್ಬಿಟ್ಟು ಅದ್ರ ಸಹಾಯದಿಂದ ನಾವ್ ಈ ತರ ಅಚ್ಚನ್ನ ಹಾಕೊಂಡ್ಬಿಟ್ಟು ಶಿವಲಿಂಗನ ಮಾಡ್ಕೋಬೇಕಾಗತ್ತೆ. ಮನೆಗಳಲ್ಲಿ ಶಿವಲಿಂಗ ಇದ್ರೆ ಸರಿ, ಇಲ್ದೇ ಇರೋರು ಈ ತರ ಹಿಟ್ಟಿಂದ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಗೊಂಡ್ ಬಂದ್ರು ಓಕೆ. ದೊಡ್ಡ ಸೈಜ್ ಮಾಡ್ಕೊಳ್ಳೋದಕ್ಕಿಂತ ನಾವು ಚಿಕ್ಕ ಸೈಜು ಮಾಡ್ಕೊಳ್ಳೋದು ಒಳ್ಳೇದು. ಮನೆಗಳಲ್ಲಿ ತಂದು ಇಟ್ಕೊಳ್ಳೋ ಶಿವಲಿಂಗನ ಕೂಡ ಆಗ್ಲಿ, ದೊಡ್ಡ ಸೈಜ್ಗಿಂತ ಚಿಕ್ಕದಾಗಿರೋ ಶಿವಲಿಂಗನ ತಗೊಂಡ್ ಬಂದು ಮನೆಯಲ್ಲಿ ಇಟ್ಕೊಂಡ್ರು ತುಂಬಾ ಒಳ್ಳೇದು. ನಮ್ಗೆ ಕೈಯಲ್ಲಿ ಒಂದು ಅರ್ಧಕ್ಕಿಂತ ಕಮ್ಮಿನೇ ಇರ್ಬೇಕು, ಅಷ್ಟು ಸೈಜ್ ಲಿಂಗನ ತಗೊಂಡ್ ಬಂದ್ರೆ ತುಂಬಾ ವಾಸಿ. ನಮ್ಮ ಮನೆಗಳಲ್ಲಿ ಇಟ್ಟು ಪೂಜೆ ಮಾಡ್ಕೊಂಡು ತಿಂಗಳಿಗೆ ಒಂದ್ಸತಿ ಆದ್ರೂ ಅಭಿಷೇಕ ಮಾಡಿ ಪೂಜೆ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದೇ ಅಂತಾರೆ ಒಳ್ಳೆಯವರು. ಇನ್ನ ಬಂದ್ಬಿಟ್ಟು ನೋಡಿ, ಇಲ್ಲಿ ಉಳ್ದಿರೋ ಹಿಟ್ಟಲ್ಲಿ ಎರಡು ದೀಪ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಅಂಟಿಸ್ಬಿಟ್ಟಿದೀನಿ. ಇನ್ನು ಬಂದ್ಬಿಟ್ಟು 6 ಗಂಟೆಯಲ್ಲಿ ದೀಪ ಅಂಟಿಸಿ ಲಿಂಗಕ್ಕೆಲ್ಲ ಪೂಜೆ ಮಾಡಿ, ಅದು ನೋಡಿ ಎರಡು ದೀಪ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಮಧ್ಯಕ್ಕೆ ಒಂದು ಬತ್ತಿನ ಹಾಕ್ಬಿಟ್ಟು ಎಣ್ಣೆ ಹಾಕಿ ದೀಪಗಳನ್ನ ಹಚ್ಕೊಂಡಿದೀನಿ. ನೋಡ್ಬೋದು, ಪ್ರಸಾದ ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡಿದೀನಿ ನಾನು ಮನೆಯಲ್ಲಿ. ಮನೆಯಲ್ಲಿ ಪೂಜೆಗಳು ಮಾಡ್ಕೊಳ್ಳೋದ್ರಿಂದ ಎಷ್ಟು ನೆಮ್ಮದಿ, ಎಷ್ಟು ಶಾಂತಿ ಸಿಗುತ್ತೆ ಅಲ್ವಾ. ನೋಡ್ಬೋದು, ಲಿಂಗ ಅಂದ್ರೆ ತುಂಬಾ ಚೆನ್ನಾಗಿದೆ. ಅದಕ್ಕೆ ಎಲ್ಲ ಬಂದ್ಬಿಟ್ಟು ಹೂವ, ಬೊಟ್ಟು ಎಲ್ಲ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿದೆ. ವಿಭೂತಿಯಿಂದ ನಾವು ಮನೆಯಲ್ಲಿ ಬೊಟ್ಟನ್ನ ಇಟ್ಕೋಬೇಕು. ಕುಂಕುಮ, ಅರಿಶಿನ ಕುಂಕುಮದಿಂದ ಇಟ್ಕೋಬಾರ್ದು. ಸೈಡ್ ಅಲ್ಲಿ ಬಂದ್ಬಿಟ್ಟು ಪಾರ್ವತಿ ದೇವಿ ಇರ್ತಾರೆ, ಅವ್ರಿಗೆ ಬಂದ್ಬಿಟ್ಟು ಸ್ವಲ್ಪ ಅರಿಶಿನ ಕುಂಕುಮ ಅಂದ್ರೆ ಸೈಡ್ ಅಲ್ಲಿ ಇಡ್ಬೇಕು, ನೀರು ಹೋಗುತ್ತಲ್ವಾ ಆ ಸೈಡ್ ಅಲ್ಲಿ. ಇಲ್ಲಿ ಆಮೇಲೆ ಬಂದ್ಬಿಟ್ಟು ಅವ್ರಿಗೆ ಮಾತ್ರ ಮೂರ್ನಾಮ್ ಬಂದ್ಬಿಟ್ಟು ವಿಭೂತಿಯಿಂದ ಇಟ್ಕೋಬೇಕು ಅಷ್ಟೇ. ಬಂದ್ಬಿಟ್ಟು ನೋಡ್ಬೋದು ನೀವು, ನಾ ಈ ರೀತಿ ಪೂಜೆ ಮಾಡ್ಕೊಂಡಿದೀನಿ. ಹಂಗೆ ಬಂದ್ಬಿಟ್ಟು shivaratri ಅಲ್ವಾ, ಸೊ ಅದರಿಂದ ನಾವು ಇಲ್ಲಿ ತೆಂಗಿನಕಾಯಿಂದ ಅಖಂಡ ದೀಪವನ್ನ ನಾನು ಇಟ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿ ಒಡೆದ್ಬಿಟ್ಟು ಮುಂದೆ ಇರುವ ಚಿಪ್ನಲ್ಲಿ ಇಟ್ಕೊಂಡ್ಬಿಟ್ಟು ನಾನು ದೀಪನ ಹಚ್ಕೊಂಡಿದ್ದೀನಿ. ಹಂಗೆ ಈವ್ನಿಂಗ್ ಬಂದ್ಬಿಟ್ಟು ದೀಪ ಎಲ್ಲ ಮನೆಯಲ್ಲಿ ಪೂಜೆ ಮಾಡಿದ್ದಾದ್ಮೇಲೆ ಹೋಗಿ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಊರಲ್ಲಿ ಬಂದ್ಬಿಟ್ಟು ಈ ತರ ಆರ್ಕೆಸ್ಟ್ರಾನ ರೆಡಿ ಮಾಡಿದ್ರು. ಆರ್ಕೆಸ್ಟ್ರಾಗ್ ಹೋಗಿದ್ದೀವಿ. ನೋಡ್ಬೋದು, ದೇವಸ್ಥಾನದಲ್ಲಿ ಜನ ಇಲ್ಲ. ದೇವಸ್ಥಾನದಲ್ಲಿ ಲೆಕ್ಕ ಆದ್ರೆ ಒಂದು 10-20 ಜನ ಅಷ್ಟೇ ಬಿಟ್ರೆ, ಇಲ್ಲಿ ನೋಡ್ಬೋದು ಆರ್ಕೆಸ್ಟ್ರಾದಲ್ಲಿ ಎಷ್ಟೊಂದು ಜನ ಇದ್ದಾರೆ. ಲೆಕ್ಕ ಆದ್ರೆ ಎಷ್ಟು ಜನ ಇರ್ತಾರೆ ನೋಡ್ತಾ ಇರ್ಬೋದು ನೀವು. ಅಲ್ಲಿ ಬಂದ್ಬಿಟ್ಟು ಒಂದು ಒಳ್ಳೆ ಸಾಂಗ್ ನ ಹಾಕಿದ್ದಾರೆ.
ಕ್ಲಾಸಿಕಲ್ ಡ್ಯಾನ್ಸ್ ನ ಆಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಕ್ಲಾಸಿಕಲ್ ಡ್ಯಾನ್ಸ್ ಅಂತ ನಾನು ಅದ್ಲೆ ಬಂದ್ಬಿಟ್ಟು ವ್ಲಾಗ್ ವಿಡಿಯೋ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಎಷ್ಟು ಜನ ಇದ್ದಾರೆ, ಇಷ್ಟು ಜನ ದೇವಸ್ಥಾನದಲ್ಲಿ ಇಲ್ಲ. ಲೆಕ್ಕ ಹಾಕಿದ್ರೆ ಒಂದು 10-20 ಜನ ಕೂಡ ಇರ್ಲಿಲ್ಲ ದೇವಸ್ಥಾನದಲ್ಲಿ. ನನ್ಗಂತೂ ತುಂಬಾ ನಗುನೇ ಬಂತು, ದೇವ್ರಿಗೆ ಮಾಡೋದಕ್ಕೆ ಇಲ್ಲ, ಇಲ್ಲಿ ಇಂಥವ್ರನ್ನ ನೋಡೋದಕ್ಕೆ ಮಾತ್ರ ಎಷ್ಟೊಂದ್ ಜನ ನಿಂತಿದ್ದಾರೆ, ಎಷ್ಟೊಂದ್ ಜನ ಬಂದಿದ್ದಾರೆ ಅಂತ. ಸೊ ಇನ್ನೊಂದಾದ್ರೆ ನೈಟ್ ಮುಗೀತು. ಇನ್ನ ಬೆಳಗ್ಗೆ ಮಾರ್ನಿಂಗ್ ಬಂದ್ಬಿಟ್ಟು 5 ಗಂಟೆಯಲ್ಲಿ ಪ್ರಸಾದ ಮಾಡಿ, ಸ್ವಲ್ಪ ಚಿತ್ರಾನ್ನ ಮಾಡಿ, ಪಾಯಸ ಮಾಡಿ, ಬೋಂಡ ಹಂಗೆ ಬಂದ್ಬಿಟ್ಟು ಹಪ್ಪಳ ಮಾಡಿದೆ. ಸೊ ಅಷ್ಟು ಮಾತ್ರ ಮಾಡಿ ನಾನು ದೇವ್ರಿಗೆ ಪ್ರಸಾದನ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು, ಪೂಜೆ ಮಾಡಿದ್ದು ಆದ್ಮೇಲೆ ನಾವೆಲ್ಲಾನು ಕದಲ್ಸ್ಕೊಂಡ್ ಬಿಡ್ಬೇಕು. ಏನೇನ್ ಇಟ್ಟಿರ್ತೀವಿ ದೀಪಗಳು, ಅಖಂಡ ದೀಪ, ಲಿಂಗನ, ಕಲ್ಶನ ಒಂದು ಕಡೆಯಿಂದ ಎಲ್ಲಾನು ನಾವು ಕದಲ್ಸ್ಬಿಡ್ಬೇಕು. ಯಾಕಂದ್ರೆ ಅವತ್ತು ಮಾರನೇ ದಿನ ಎಲ್ಲ ಕದಲ್ಸ್ಬಿಟ್ಟು ಇಟ್ಬಿಟ್ರೆ ಈವ್ನಿಂಗ್ ಸಂಜೆ ಅಷ್ಟ್ರಲ್ಲಿ ನಾವು ಎಲ್ಲಾನು ಎತ್ಕೊಂಡೋಗಿ ನೀರ್ಗೆ ಹಾಕೊಂಡ್ ಬಿಡ್ಬೋದು. ನೋಡ್ಬೋದು, ನಾನು ಒಂದ್ ಕಡೆಯಿಂದ ಕದಲ್ಸ್ತಾ ಇದೀನಿ ನೋಡಿ ಎಲ್ಲಾನು. ಕಲಶ, ದೀಪ, ನಾವ್ ಏನೇನ್ ಇಟ್ಕೊಂಡಿರ್ತೀವೋ ಫೋಟೋಗಳು ಎಲ್ಲಾನು ಒಂದ್ ಕಡೆಯಿಂದ ಕದಲ್ಸ್ಬಿಡ್ಬೇಕು. ನೋಡಿ ಇಲ್ಲಿ ಅಖಂಡ ದೀಪನ ಕೂಡ ಕದಲ್ಸ್ಬಿಟ್ಟಿದೀನಿ. ಎಲ್ಲಾ ದೀಪಗಳೆಲ್ಲ ಎಲ್ಲ ಬತ್ತಿ ಎಲ್ಲ ಆಗೋಗಿರುತ್ತೆ ಈವ್ನಿಂಗ್ ಅಷ್ಟೊತ್ತಿಗೆ. ಆವಾಗ ನಾವು ಎಲ್ಲಾನು ಒಂದ್ ಕವರ್ಗೆ ಹಾಕಿ ಎತ್ಕೊಂಡು ಹೋಗಿ ನೀರ್ಗೆ ಹಾಕ್ಬಿಟ್ಟು ನಾವು ಬಂದ್ರೆ ಆಯ್ತು. ನೋಡ್ಬೋದು, ನೀರ್ ನನ್ಗೂ ಹಾಕ್ತಾ ಇದೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಬಾಯ್ ಬಾಯ್.